ಇವತ್ತಿನ ವಿಡಿಯೋದಲ್ಲಿ ಎಲ್ಲರ ಫೇವ್ರೇಟ್ ಆಗಿರುವಂತಹ ಗೋಲ್ಗಪ್ಪನ ಮನೇಲಿ ತುಂಬಾ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಪೂರಿನೂ ಮಾಡ್ಕೋಬೋದು. ಪೂರಿ ಮಾಡೋದು ತುಂಬಾ ಸುಲಭ. ಯಾರಿಗೆಲ್ಲ ಪೂರಿ ಗರ್ಗರಿಯಾಗಿ ಬರ್ತಾ ಇಲ್ಲ, ಮೆತ್ತಗಾಗುತ್ತೆ ಅಂತ ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಪೂರಿಗಳು ತುಂಬಾ ಗರ್ಗರಿಯಾಗಿ ಉಬ್ಬಿ ಬರುತ್ತೆ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವಿಲ್ಲಿ ಪೂರಿ ಮಾಡ್ಕೋಬೇಕು. ಹಾಗಾಗಿ ಒಂದು ಕಪ್ ಆಗುವಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಅಂದರೆ ಉಪ್ಪಿಟ್ಟಿಗೆಲ್ಲ ಬಳಸ್ತೀವಲ್ಲ ಆ ರವೆನ ತೊಗೊಂಡಿದ್ದೀನಿ. ದಪ್ಪ ರವೆನ, ಸಣ್ಣ ರವೆ ತೊಗೋಬಾರ್ದು. ಉಪ್ಪಿಟ್ಟು ಬಳಸುವಂತಹ ಒಂದು ಕಪ್ ಆಗುವಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಲೋಟ ಅಥವಾ ಕಪ್ಪಲ್ಲಿ ಅಳತೆ ಮಾಡಿ ಪ್ರತಿಯೊಂದನ್ನು ಸೇರಿಸ್ಕೊಬೇಕಾಗತ್ತೆ. ಇದಕ್ಕೆ ಇಲ್ಲಿ ನಾಲ್ಕು ಸ್ಪೂನ್ ಆಗುವಷ್ಟು, ಅಂದರೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಹಾಕೋದ್ರಿಂದ ಬೈಂಡಿಂಗ್ ಬರುತ್ತೆ, ಜೊತೆಗೆ ರವೆ ನೆನೆಯೋದಕ್ಕೆ ಮೈದಾ ಹಿಟ್ಟು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಪ್ ಆಗುವಷ್ಟು ಮೀಡಿಯಮ್ ರವೆಗೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ತಗೊಂಡು ಬಿಸಿ ಆಗೋದಕ್ಕಿಟ್ಟಿದೆ. ಚೆನ್ನಾಗಿ ಕುದಿ ಬರ್ತಾ ಇರುವಂತಹ ನೀರಲ್ಲಿ ನಾನು ಮೊದಲಿಗೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರನ್ನು ಹಾಕಿದ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಒಂದೇ ಸಲ ನೀರನ್ನು ಹಾಕಿಬಿಟ್ರೆ ಹದ ಗೊತ್ತಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ, ಚಪಾತಿ ಹಿಟ್ಟಿರುತ್ತಲ್ಲ ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಬೇಕು. ನಾವು ರವೆ ಹಾಕಿರೋದ್ರಿಂದ ನೀರು ಹಾಕಿದಾಗ ಮೊದಲು ಸ್ವಲ್ಪ ತೆಳು ಅಂತ ಅನಿಸುತ್ತೆ. ನಾವು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರ್ತಿದ್ದಾಗೇ ರವೆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಈ ರೀತಿ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿನೀರು ಹಾಕಿರೋದ್ರಿಂದ ರವೆ ಬೇಗ ನೆನೆಯುತ್ತೆ, ಜೊತೆಗೆ ಪೂರಿಗಳು ಸಹ ಗರ್ಗರಿಯಾಗಿ ಬರುತ್ತೆ. ಈಗ ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಒಂದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಬಿಡಿ. ಅಷ್ಟರಲ್ಲಿ ಇಲ್ಲಿ ನಾನು ನೋಡಿ ಒಂದು ಕಪ್ ಆಗುವಷ್ಟು ಬಟಾಣಿ, ಐದರಿಂದ ಆರು ಆಗುವಷ್ಟು ಆಲೂಗೆಡ್ಡೆನ ನೀರಲ್ಲಿ ಬೇಯಿಸಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ಹಸಿ ಬಟಾಣಿ ಅಥವಾ ಒಣಗಿರೋ ಬಟಾಣಿ ಬಳಸೋ ಬದಲು ಕಡಲೆಕಾಳನ್ನು ಸಹ ಸೇರಿಸ್ಕೋಬೋದು. ನಾನು ಮೊದಲೇ ಅದಕ್ಕೆ ಉಪ್ಪೇನು ಹಾಕದೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಮಸಾಲಾನ ರೆಡಿ ಮಾಡ್ಕೊಬೇಕು. ಹಾಗಾಗಿ ಒಂದು ಪ್ಯಾನ್ಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸುಕಾಳು, ಎರಡು ಲವಂಗ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಇದನ್ನು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಒಂದು ಡ್ರೈ ಮಸಾಲಾನ ನಾವು ಪಾನಿಗೆ ಸೇರಿಸೋದ್ರಿಂದ ಪಾನಿ ತುಂಬಾ ರುಚಿಯಾಗಿ ಬರುತ್ತೆ, ಟೇಸ್ಟು ಸಹ ಡಿಫ್ರೆಂಟಾಗಿರುತ್ತೆ. ಈಗ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾದ ಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀರೇನು ಹಾಕದೆ ಈ ರೀತಿ ಡ್ರೈ ಪೌಡ್ರಾಗಿ ಮಾಡಿ ಸೈಡಲ್ಲಿ ತೆಗೆದಿಟ್ಕೊಬೇಕು. ಈಗ ಇದೇ ಮಿಕ್ಸರ್ ಜಾರ್ಗೆ ನಾನು ಬೇರೆ ಮಸಾಲಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅರ್ಧ ಇಂಚಾಗುವಷ್ಟು ಶುಂಠಿ, ಮೂರು ಹಸಿಮೆಣಸಿನ್ಕಾಯಿ, ನಾವು ಚಿಲ್ಲಿ ಪೌಡರ್ನು ಹಾಕಬೇಕು, ಹಾಗಾಗಿ ಹಸಿಮೆಣಸಿನ್ಕಾಯಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಒಂದು ಇಡಿ ಆಗುವಷ್ಟು ಪುದೀನ ಸೊಪ್ಪು, ಅರ್ಧ ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು. ಇದ್ರ ಜೊತೆಗೆ ಇಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ನೀಟಾಗಿ ನುಣ್ಣಗೆ ಈ ರೀತಿ ಪೇಸ್ಟ್ ಮಾಡ್ಕೊಬೇಕು. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಮಾಡ್ಕೊಳ್ಳೋದಕ್ಕಾಗಿ ಒಂದು ಜರಡಿಗೆ ಮಾಡಿಟ್ಟಿದಂತಹ ಪೇಸ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಸ್ಪೂನಿಂದ ತಿರುಗಿಸಿದ್ರೆ ನಮಗೆ ನೀಟಾಗಿ ಫಿಲ್ಟ್ರ್ ಆಗುತ್ತೆ. ಈ ರೀತಿ ಫಿಲ್ಟ್ರ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಮೇಯ್ನ್ ಹುಣಸೆಹಣ್ಣು ಹಾಕಿದ್ದೀವಲ್ವ, ಅದು ನಮಗೆ ಕಂಪ್ಲೀಟಾಗಿ ಅಷ್ಟು ನುಣ್ಣಗಾಗಿರೋದಿಲ್ಲ. ಜೊತೆಗೆ ನಾವು ಈ ಪೇಸ್ಟನ್ನೇ ಪಾನಿ ಮಾಡ್ಕೊಂಡ್ಬಿಟ್ರೆ ಪಾನಿ ಕುಡಿಯೋದಕ್ಕೆ ಹದ ಸರಿಗಿರಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಫಿಲ್ಟ್ರ್ ಮಾಡಿ ತೆಗೆದಿಟ್ಕೊಬೇಕು. ನೋಡಿ, ಈ ಫಿ ನಾವಿಲ್ಲೇನು ಫಿಲ್ಟ್ರ್ ಮಾಡಿರೋಂತಹ ಮಸಾಲ ಇದೆ ಅದನ್ನು ರೊಟ್ಟಿಗಳಿಗೆ ಉಪಯೋಗಿಸ್ಕೊಬೋದು, ತುಂಬಾ ರುಚಿ ಇರುತ್ತೆ, ಅದು ಸಹ ವೇಸ್ಟ್ ಮಾಡಬೇಡಿ. ಈಗ ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸುಮಾರಾಗಿ ಒಂದು ಲೀಟರ್ ಆಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ಈಗ ಪಾನಿಗೆ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅಂದರೆ ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಸಾಲ್ಟ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಆಮ್ಚೂರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೀನಿ, ಒಂದು ಚಿಟಿಕೆ ಆಗುವಷ್ಟು ಇಂಗು. ಈಗ ಇಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಕೆಂಪು ಮೆಣಸಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನೂ ಹಾಕಿರೋದ್ರಿಂದ ನಾವು ನೋಡಿಕೊಂಡು ಕೆಂಪು ಮೆಣಸಿನ್ಕಾಯಿ ಪುಡಿನ ಸೇರಿಸ್ಕೊಬೇಕು. ನಂತರ ನಾವು ಮಸಾಲೆ ಎಲ್ಲ ಹುರಿದು ಪುಡಿ ಮಾಡಿದ್ವಲ್ಲ ಅದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ದೀನಿ. ನಂತರ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂತಹ ಈರುಳ್ಳಿ ಹಾಕ್ಕೊಬೇಕು. ಈಗ ಇಲ್ಲಿ ನಾನು ನಿಂಬೆಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಪಾನಿಗಳಿಗೆ ಈ ರೀತಿ ನಿಂಬೆಹಣ್ಣನ್ನು ಹಾಕಿರ್ತಾರೆ, ರುಚಿ ಚೆನ್ನಾಗಿರುತ್ತೆ ಅಂತ ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಲ್ಲ ಅಂತ ಅಂದರೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನೇ ಸೇರಿಸ್ಕೋಬೋದು. ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಖಾರ ಬೂಂದಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸ್ಟ್ರೀಟ್ ಸ್ಟೈಲಲ್ಲಿ ಪಾನಿ ರೆಡಿಯಾಗೋಗುತ್ತೆ. ಈಗ ಇಲ್ಲಿ ನಾನು ಬೇಯಿಸಿಟ್ಟಿದ್ದಂತಹ ಆಲೂಗೆಡ್ಡೆ ಹಾಗೆ ಬಟಾಣಿನ ಒಂದು ಬೇರೆ ಬೌಲ್ಗೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಗೋಲ್ಗಪ್ಪ ಅಥವಾ ಪಾನಿಪುರಿ ಮಾಡೋದಕ್ಕೆ ನಮಗೆ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಬಟಾಣಿನೂ ಅಷ್ಟೇ ನಮಗೆ ಈ ರೀತಿ ಸ್ವಲ್ಪ ಕಾಳು ರೀತಿಯಾಗಿ ಕಾಣಿಸ್ಬಾರ್ದು, ಎಲ್ಲ ಕ್ಲೀನಾಗಿ ಸ್ಮ್ಯಾಶ್ ಆಗಿದ್ದರೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಪೂರ್ತಿ ಆಲೂಗೆಡ್ಡೆನ ಮತ್ತು ಬಟಾಣಿನ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೆ. ಈಗ ಈ ಆಲೂ ಸ್ಟಫಿಂಗ್ ಏನಿದೆ ಅದಕ್ಕೆ ಸ್ವಲ್ಪ ಮಸಾಲಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಟ್ಟಿದಂತಹ ಒಂದು ಈರುಳ್ಳಿ ಹಾಕ್ಕೊಂಡು ಇದ್ರ ಜೊತೆಗೆ ನಾವು ಹುರಿದು ಪುಡಿ ಮಾಡಿಟ್ಟಿದಂತಹ ಮಸಾಲ ಪುಡಿ ಇತ್ತಲ್ವ ಅದನ್ನು ಒನ್ ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಖಾರ ಇಷ್ಟಪಡೋರು ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ನಂತರ ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಆಗೋಷ್ಟು ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಕೆಂಪು ಮೆಣಸಿನ ಪುಡಿನ ಸೇರಿಸ್ಕೊಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ನಮಗೆ ಈ ಸ್ಟಫಿಂಗ್ ರುಚಿ ಇನ್ನೂ ಡಬಲ್ ಆಗಿ ಇನ್ನೂ ರುಚಿಯಾಗಿರಬೇಕು ಅಂತ ಅಂದರೆ ಒಂದು ಸ್ವಲ್ಪ ಪಾನಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪಾನಿನ ಇದಕ್ಕೆ ಸೇರಿಸೋದ್ರಿಂದ ಸ್ಟಫಿಂಗ್ ತುಂಬಾ ರುಚಿಯಾಗಿರುತ್ತೆ. ನಾವು ಪಾನಿಪುರಿ ತಿನ್ನಬೇಕಾದ್ರೂ ಸಹ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅಂದರೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಪಾನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಲೂ ಸ್ಟಫಿಂಗ್ ರೆಡಿ ಆಗೋಗುತ್ತೆ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನಾ ಈ ಕಡೆ ಪೂರಿ ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ, ನೋಡ್ತಾ ಇದ್ದೀರಲ್ವ ನೀವು.
ಕೈಗೆ ಸ್ವಲ್ಪನೂ ಸಹ ಅಂಟ್ಕೊಳ್ತಾ ಇಲ್ಲ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ, ರವೆ ಆಗಿರೋದ್ರಿಂದ ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ಹದಾನೇ ಇರಬೇಕು. ಇದನ್ನು ಸ್ವಲ್ಪ ಈ ರೀತಿಯಾಗಿ ನಾದ್ಕೊಂಡು ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆಗಳಾಗಿ ಮಾಡ್ಕೊಬೇಕು. ನಾನಿಲ್ಲಿ ಸ್ವಲ್ಪ ದಪ್ಪ ಸೈಜಲ್ಲೇ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಯಾವುದಾದ್ರೂ ಮಣೆ ಅಥವಾ ಸ್ಲ್ಯಾಬ್ ಮೇಲೆ ಸ್ವಲ್ಪ ಏನಾದರೂ ನಿಮ್ಗೆ ಅಂಟುತ್ತಾ ಇದೆ ಅಂತ ಅನಿಸಿದ್ರೆ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡಿಕೊಂಡು ಈ ರೀತಿಯಾಗಿ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನನಗೇನು ಅಂಟುತ್ತಾ ಇರಲಿಲ್ಲ, ಹಾಗಾಗಿ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೊಂಡಿಲ್ಲ. ಎಷ್ಟು ಸಾಧ್ಯವಾಗಿ ತೆಳುವಾಗಿ ಲಟ್ಟಿಸ್ಬೋದು ಅನಿಸುತ್ತೆ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಆಗ ನಮಗೆ ಪೂರಿಗಳು ಚೆನ್ನಾಗಿ ಉಬ್ಬುತ್ತೆ, ಜೊತೆಗೆ ಗರ್ಗರಿಯಾಗಿ ಬರುತ್ತೆ. ನಾವು ಎಷ್ಟು ತೆಳುವಾಗಿ ಲಟ್ಟಿಸ್ತೀವಿ ಅಷ್ಟು ನಮಗೆ ಪೂರಿ ಗರ್ಗರಿಯಾಗಿ ಬರೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಈ ರೀತಿಯಾಗಿ ನಾನು ಲಟ್ಟಿಸ್ಕೊಂಡು ನನ್ನ ಹತ್ರ ಕುಕ್ಕಿ ಕಟ್ಟರ್ ಇತ್ತು, ಅಂದರೆ ಬಿಸ್ಕೆಟ್ನೆಲ್ಲ ಕಟ್ ಮಾಡುವಂತಹ ಕಟ್ಟರ್ ಇತ್ತು, ಅದರಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಿಲ್ಲ ಅಂತ ಅನ್ನೋರು ಯಾವುದಾದ್ರೂ ಒಂದು ಕಪ್ ಅಥವಾ ಲೋಟದಲ್ಲಿ ನೀವು ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನೋಡಿ ಎಷ್ಟು ತೆಳುವಾಗಿ ಯಾವ ರೀತಿಯಾಗಿದೆ ಅಂತ. ಈ ಸೈಜಲ್ಲಿ ಇಷ್ಟು ದಪ್ಪನಾಗಿ ತೆಳುವಾಗಿ ಲಟ್ಟಿಸ್ಕೊಂಡು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ನಾನು ಎಕ್ಸ್ಟ್ರಾಸ್ ಏನಿತ್ತು ಇಟ್ಟು ಅದನ್ನೆಲ್ಲ ತೆಗೆದು ಮತ್ತೆ ಪೂರಿ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಈಗ ನಾವು ಕಟ್ ಮಾಡಿಟ್ಟಿದ್ದಂತಹ ಪ್ರತಿಯೊಂದು ಪೂರಿನೂ ಈ ರೀತಿಯಾಗಿ ತಟ್ಟೆಗೆ ಹಾಕ್ಕೊಳ್ತಿದ್ದೀನಿ. ಒಟ್ಟಿಗೆ ನಾವು ತಟ್ಟೆಗೆ ಹಾಕಿ ಎಣ್ಣೆಗೆ ಹಾಕೋದಕ್ಕೆ ಸುಲಭ ಆಗುತ್ತೆ ಅಂತ ಒಂದೇ ಕಡೆ ಇಟ್ಕೊಳ್ತಾ ಇದ್ದೀನಿ. ಇಬ್ಬರಿದ್ರೆ ಈ ಪೂರಿನ ಸ್ವಲ್ಪ ಬೇಗ ಮಾಡ್ಕೊಬೋದು. ಒಬ್ಬರೇ ಆಗಿರೋದ್ರಿಂದ ನಾನು ಒಂದೇ ಸಲ ಎಲ್ಲನೂ ಸಹ ಲಟ್ಸಿಟ್ಕೊಂಡು ಪೂರಿಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಪೂರಿ ಮಾಡೋದಕ್ಕೆ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು. ಸ್ವಲ್ಪ ಬಿಸಿ ಇಲ್ಲ ಅಂದ್ರೂ ಸಹ ಪೂರಿಗಳು ಉಬ್ಬೋದಿಲ್ಲ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದಿದೆ ಅನ್ನೋ ಟೈಮ್ ಸಮಯದಲ್ಲಿ ಒಂದೊಂದೇ ಪೂರಿಗಳನ್ನ ಹಾಕಿ ನಾನು ತೋರಿಸೋ ರೀತಿಲಿ ಎಣ್ಣೆಲೇ ಇದನ್ನು ಈ ರೀತಿ ಡಿಪ್ ಮಾಡ್ತಾ ಬಂದರೆ ಪೂರಿಗಳು ಚೆನ್ನಾಗಿ ಉಬ್ಬುತ್ತೆ. ಒಂದಾದಮೇಲೆ ಒಂದನ್ನು ಹಾಕ್ತಾ ಬನ್ನಿ, ಆಗ ನಮಗೆ ಪೂರಿಗಳು ಚೆನ್ನಾಗಿ ಉಬ್ಬೋದು. ನಾನಿಲ್ಲಿ ಒಬ್ಬಳೇ ಹಾಕ್ತಾ ಇರೋದ್ರಿಂದ ಒಂದು ಹಾಕಿ ಇನ್ನೊಂದು ಸಲ ತಿರುಗಿಸೋಷ್ಟರಲ್ಲೇ ಎಲ್ಲ ಪೂರಿಗಳು ಬೇಯ್ತಾಯಿತ್ತು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಪೂರಿಗಳನ್ನ ಎಣ್ಣೆಗೆ ಹಾಕ್ಕೊಂಡು ಪೂರಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮೇಲೆಲ್ಲ ಸ್ವಲ್ಪ ಬ್ರೌನ್ ಕಲರಾಗಿ ಗೋಲ್ಡನ್ ಕಲರಲ್ಲಿ ತಿರುಗಿದೆ ಅಂದ ತಕ್ಷಣ ನಾವು ಪೂರಿಗಳನ್ನ ತೆಗೆದುಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ಎಲ್ಲ ಪೂರಿಗಳು ಸಹ ಎಷ್ಟು ಚೆನ್ನಾಗಿ ಯಾವ ರೀತಿಯಾಗಿ ಉಬ್ಬಿ ಬರ್ತಾ ಇದೆ ಅಂತ. ನಿಮ್ಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಪೂರಿ ಬೇಕಂದರೆ ಇನ್ನೊಂದು ಸ್ವಲ್ಪ ದಪ್ಪನಾಗಿ ಬರುವಂತಹ ಯಾವುದಾದ್ರೂ ಒಂದು ಲೋಟದಿಂದ ಕಟ್ ಮಾಡ್ಕೊಬೋದು. ನೋಡಿ, ಸೇಮ್ ನಾವು ಅಂಗಡಿಗಳಲ್ಲಿ ತಂದರೆ ಪೂರಿ ಯಾವ ಥರ ಬರುತ್ತೆ ಅದೇ ರೀತಿಯೇ ಇರುತ್ತೆ, ಸ್ವಲ್ಪನೂ ಸಹ ವ್ಯತ್ಯಾಸ ಇರೋದಿಲ್ಲ. ಇದೇ ರೀತಿಯಾಗಿ ಎಲ್ಲ ಪೂರಿಗಳನ್ನು ಸಹ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರಾಗಿ ನಾನು ತೋರಿಸಿರುವಂಥ ಅಳತೆಗೆ ನನಗೆ ಒಂದು ಅರವತ್ತರಿಂದ ಎಪ್ಪತ್ತಾಗುವಷ್ಟು ಪೂರಿಗಳು ರೆಡಿಯಾಗಿತ್ತು. ನಾನು ಮಾಡಿರುವಂತಹ ಒಂದು ಅರವತ್ತರಿಂದ ಎಪ್ಪತ್ತಾಗುವಷ್ಟು ಪೂರಿಗಳಲ್ಲಿ ಹತ್ತು ಹದಿನೈದು ಪೂರಿಗಳು ಸರಿಯಾಗಿ ಉಬ್ಬಿರಲಿಲ್ಲ, ಫ್ಲ್ಯಾಟಾಗಿತ್ತು. ಅದನ್ನು ಉಪಯೋಗಿಸ್ಕೊಂಡು ಮಸಾಲ ಪೂರಿ ಮಾಡೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪೂರಿಗಳೆಲ್ಲ ರೆಡಿಯಾಗಿದೆ. ನಾವು ಮಾ ಸ್ಟಫಿಂಗು ಸಹ ರೆಡಿಯಾಗಿತ್ತು. ಒಂದು ಪೂರಿ ತೋರಿಸ್ತಾ ಇದ್ದೀನಿ ನೋಡಿ, ಮುರಿದು ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆ ಅಂತ. ಆ ಸೌಂಡಲ್ಲೇ ನಿಮಗೆ ಗೊತ್ತಾಗುತ್ತೆ ಪೂರಿ ಯಾವ ರೀತಿಯಾಗಿ ಗರಿ ಗರಿಯಾಗಿ ಬಂದಿದೆ ಅಂತ. ಒಂದು ವೇಳೆ ನಿಮಗೆ ಬ್ಲ್ಯಾಕ್ ಸಾಲ್ಟ್ ಆಗಲಿ ಅಥವಾ ಆಮ್ಚೂರ್ ಪೌಡರ್ ಆಗಲಿ ಇದೆಲ್ಲ ಸಿಗ್ತಾ ಇಲ್ಲ, ನಾವು ತರೋದಕ್ಕಾಗಲ್ಲ ಅಂತ ಅನ್ನೋರು ಇನ್ನೊಂದು ಟಿಪ್ ಹೇಳ್ತೀನಿ ನೋಡಿ. ನಮಗೆಲ್ಲ ಈ ಹಾಜ್ಮೋಲಾ ಚಾಕ್ಲೇಟ್ ಬರ್ತಿತ್ತಲ್ಲ, ಅದನ್ನು ನೀವು ಒಂದು ಎರಡು ಪ್ಯಾಕೆಟ್ ಹಾಕೊಂಡ್ರೆ ಸಾಕು. ಬ್ಲ್ಯಾಕ್ ಸಾಲ್ಟ್ ಆಗಲಿ ಅಥವಾ ಆಮ್ಚೂರ್ ಪೌಡ್ರ್ ಆಗಲಿ ಅದು ಯಾವುದು ಬೇಕಾಗೋದಿಲ್ಲ.
ನೋಡಿ, ಈ ರೀತಿ ಪೂರಿನ ತಗೊಂಡು ಮೇಲೆ ಸ್ವಲ್ಪ ಓಪನ್ ಮಾಡಿ ಅದಕ್ಕೆ ಈ ರೀತಿಯಾಗಿ ಆಲೂಗೆಡ್ಡೆನ ಸ್ಟಫ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಸ್ಟಫಿಂಗ್ ಬೇಕೋ ಅಷ್ಟು ಮಾಡ್ಕೊಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ಈ ರೀತಿಯಾಗಿ ಪಾನಿನ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲೆ ಪಾನಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಬೇಕಿದ್ದರೆ ಸ್ವೀಟ್ ಚಟ್ನಿನೂ ಹಾಕ್ಕೊಬೋದು, ಬಟ್ ನಾನಿಲ್ಲಿ ಪಾನಿಗೆ ಬೆಲ್ಲ ಹಾಕಿರೋದ್ರಿಂದ ತುಂಬ ಖಾರ ಇಲ್ಲ, ಹಾಗೆ ತುಂಬ ಸಿಹಿ ಅಂತಲೂ ಇಲ್ಲ. ಮಧ್ಯೆ ಮಧ್ಯೆ ಖಾರ, ಹುಳಿ, ಉಪ್ಪು ಈ ರೀತಿಯಾಗಿ ಸಿಗ್ತಾ ಇರೋದ್ರಿಂದ ರುಚಿ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳು ಮನೇಲೇ ಇರ್ತಾರಲ್ಲ, ಅವ್ರಿಗೆ ನಾನು ಸ್ವಲ್ಪ ಈ ಸ್ಟ್ರೀಟ್ ಫುಡ್ನೆಲ್ಲ ಆಚೆಯಿಂದ ತರೋದಾಗಲಿ ಅಥವಾ ಜಂಕ್ ಫುಡ್ನೆಲ್ಲ ಹೊರಗಡೆಯಿಂದ ತಂದ್ಕೊಡೋದು ತುಂಬಾ ಕಡಿಮೆ. ಆದಷ್ಟು ಮನೇಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮನೇಲೇ ಮಾಡಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.